5 ವರ್ಷಗಳ ನಂತರ ಅದ್ದೂರಿಯಾಗಿ ನೆರವೇರಿದ ಗ್ರಾಮ ದೇವತೆಗಳ ಊರ ಜಾತ್ರೆ ಮಹೋತ್ಸವ. ಹೊಸಕೋಟೆ ತಾಲೂಕಿನ ಕುರುಬರಹಳ್ಳಿ ಗ್ರಾಮದ ಶ್ರೀ ದೊಡ್ಡಮ್ಮ ದೇವಿ, ಮಹೇಶ್ವರಮ್ಮ ದೇವಿ ಹಾಗೂ ಸಪ್ಪಲಮ್ಮ ದೇವರುಗಳ ಜಾತ್ರಾ ಮಹೋತ್ಸವ ಹಾಗೂ ದೀಪೋತ್ಸವದ ಅಂಗವಾಗಿ ಸುಮಾರು 500ಕ್ಕೂ ಅಧಿಕ ಕುಟುಂಬದವರು ದೀಪಗಳನ್ನ ಹೊತ್ತು ಹರಕೆ ಹೊತ್ತವರು ಬಾಯಿ ಬೀಗ ಹಾಕಿಕೊಂಡು ದೇವರಿಗೆ ಹರಕೆ ತೀರಿಸುವ ಮೂಲಕ ಅಗ್ನಿಕುಂಡ ಪ್ರವೇಶ ಮಾಡಿ ದೀಪೋತ್ಸವ ನಡೆಸಿದರು. ಗ್ರಾಮಸ್ಥರೆಲ್ಲ ಒಗ್ಗಟ್ಟಿನಿಂದ ಜಾತಿ ಮತ ಪಕ್ಷ ಭೇದ ಭಾವ ಮರೆತು ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡರು. ಜಾತ್ರಾ ಮಹೋತ್ಸವದ ಅಂಗವಾಗಿ ವಿವಿಧ ಕಲಾ ತಂಡಗಳೊಂದಿಗೆ ಗ್ರಾಮದಲ್ಲಿ ಮೆರವಣಿಗೆ ನಡೆಸಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ಗ್ರಾಮಕ್ಕೆ ಹಾಗೂ ಗ್ರಾಮದ ರೈತರಿಗೆ ಒಳ್ಳೆಯದಾಗಲಿ ಎಂದು ದೇವರಲ್ಲಿ ಪ್ರಾರ್ಥನೆ ಮಾಡಿದರು.
ಹೆಸರು ಹೇಳಿ ಸರ್.
ಅದೇ ಹೊಸಕೋಟೆ ತಾಲೂಕು ಕುರುಬರಳ್ಳಿ ಗ್ರಾಮ.
ಹಾಂ, ಏನು ಮಾಡ್ತಾ ಇದ್ದೀರಿ ಸರ್ ಇವತ್ತು?
ಈ ಗ್ರಾಮ ದೇವತೆ ಹಬ್ಬ ಮಾಡ್ತಾ ಇದ್ವಿ. ಎಲ್ಲ ಒಗ್ಗಟ್ಟಾಗಿ, ಊರೆಲ್ಲ ಒಗ್ಗಟ್ಟಾಗಿ ಎಲ್ಲ ಸೇರಿ. ಈಗ ಹಿಂದಿನ ಕಾಲದಲ್ಲಿ ಏನು ಮಾಡ್ತಾ ಇದ್ರು, ಈಗ ಹೊಸ ಯುವಕರು ಬಂದಿದ್ದಾರೆ. ಯುವಕರು ಅಪೇಕ್ಷೆ ಪಟ್ಟಂಗೆ ಹೊಸ ವಾದ್ಯಗಳು ಅದು ಇದು ನೆಕ್ಸ್ಟ್ ಇನ್ನು ಮುಂದಿನ
ಸೊ ನಿಮ್ಮ ತಾತ ಮುತ್ತಾತನವ್ರು ಹಾಕೊಟ್ರದನ್ನ ನೀವು ಯುವಕರು ನಡ್ಸ್ಕೊಂಡು ಹೋಗ್ತಾ ಇದ್ದೀರಿ, ಅದನ್ನ ಹೇಳಿ.
ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಹೇಳಿ.
ಹಿಂದಿನ ಕಾಲದವ್ರಿಗಿಂತ ಇನ್ನು ಮುಂದೆ ಸ್ವಲ್ಪ ಡೆವಲಪ್ ಮಾಡಿ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಎಲ್ಲದಾಗ್ಲಿ ಅಂತ ಹೇಳಿ ಸರ್, ಜನಕ್ಕೆ ಹೇಳಿ.
ಎಲ್ಲ ಊರಿಗೂ ಒಳ್ಳೇದಾಗಲಿ ಅಂತ. ಇಲ್ಲಿ ಮನೆ ದೇವ್ರುಗಳು ಇದಾವೆ, ಎಲ್ಲ ದೇವ್ರುಗಳಿಗೂ ಬೆಲ್ಲದ ಆರತಿ. ಮನೆ ದೇವ್ರುಗಳು ತಿಮ್ಮರಾಯ ಸ್ವಾಮಿ ದೇವಸ್ಥಾನ ಇದೆ, ಹುಲ್ಲೂರು ದೇವಸ್ಥಾನ ಇದೆ, ಕೊಲ್ಲೂರು ದೇವ್ರ ದೇವಸ್ಥಾನ, ಹುಲ್ಲೂರು ದೇವ್ರ ದೇವಸ್ಥಾನ. ಗ್ರಾಮದಲ್ಲಿ ಏನು ದೇವತೆಗಳಿದಾವೋ ಎಲ್ಲ ದೇವತೆಗಳಿಗೂ ಬೆಲ್ಲದ ಆರತಿ ಮಾಡಿ ಎಲ್ಲ ದೇವ್ರುಗಳು ಹಬ್ಬ ಮಾಡ್ತಾ ಇದ್ದೀವಿ.
100 ಮನೆ ಇದೆ ನಮ್ಮ ಗ್ರಾಮದಲ್ಲಿ. ಮತ್ತೆ ಸುತ್ತಮುತ್ತ ಇರೋಂಥ ಗ್ರಾಮಗಳಲ್ಲೂ ಆರೈಕೆ ಮಾಡ್ಕೊಂಡಿರ್ತಾರೆ, ಅವರು ಸಹ ಬಂದಿರ್ತಾರೆ. ಪ್ರತಿಯೊಂದು ಮನೆಗೂ ಆರತಿ ಮಾಡ್ತಾರೆ, ದೀಪಾರಾಧನೆ ಮಾಡ್ತಾರೆ.
ಸೊ ಈಗ ನೀವು ದೇವರಲ್ಲಿ ಏನು ಪ್ರಾರ್ಥನೆ ಮಾಡ್ತೀರಿ ಸರ್? ಈಗ ಬರಗಾಲ, ಮಳೆ ಇಲ್ಲ, ಈಗ ಊರಹಬ್ಬ ಮಾಡಿ ಏನು ಪ್ರಾರ್ಥನೆ ಮಾಡ್ತೀರಾ ಗ್ರಾಮದ ಪರವಾಗಿ?
ನಮಗೆ ಬರಗಾಲ ಅಂದ್ರೆ ಪ್ರಪಂಚಕ್ಕೆಲ್ಲ ಆಗಿದ್ದು ನಮ್ಗಾಗತ್ತೆ, ಅದ್ರ ಬಗ್ಗೆ ನಾವು ಕೇಳ್ಕೊಳ್ಳಲ್ಲ. ನಮ್ಮ ಗ್ರಾಮದಲ್ಲಿ ಶಾಂತಿ ಸೌಹಾರ್ದತೆಯಿಂದ ಎಲ್ಲರೂ ನಡ್ಕೊಂಡು ಹೋಗ್ಬೇಕು. ಒಂದು ರಾಸುಗಳಿಗೆ ಯಾವುದೇ ಒಂದು ಕಾಯಿಲೆ ರೀತಿ ಬರದೇ ಇರಲಿ. ಮತ್ತೆ ಈ ಅಮ್ಮ ಹಾಕೋದು ಅಂತ ಅಂತಾರಲ್ಲ, ಆವಾಗ ಅರಕೆ ಮಾಡ್ಕೊಂತಾರೆ ಅಮ್ಮ ಹಾಕಿದಾಗ. ಆ ಥರ ಒಂದು ಉದ್ದೇಶಪೂರ್ವಕವಾಗಿ ನಾವು ಈ ಹಬ್ಬನ ಆಚರಣೆ ಮಾಡ್ತೀವಿ.
ಸರ್, ಗ್ರಾಮ ಎಲ್ಲ ಒಟ್ಟಿಗೆ ಮಾಡ್ತಾ ಇದ್ದೀರಾ ಸರ್ ಇದು?
ಪಕ್ಷಾತೀತವಾಗಿಯೇ ಮಾಡೋದು ನಾವು, ಯಾವುದೇ ರೀತಿ ಪಕ್ಷದ ಪರವಾಗಿ ಯಾರು ಮಾಡಲ್ಲ. ಇಲ್ಲಿ ಎಲ್ಲಾ ಜನಾಂಗದವರು ಪಕ್ಷಾತೀತವಾಗಿ ಇಲ್ಲಿ ಸುಮಾರು ಒಂದು 11 ಜಾತಿ ಜನ ಇದ್ದೀರಿ ನಮ್ಮೂರಲ್ಲಿ, ಎಲ್ಲರೂ ಸೇರಿ ಒಟ್ಟಾಗಿನೇ ನಾವು ಆಚರಣೆ ಮಾಡೋದು. ಪಕ್ಷ ಆ ಪಕ್ಷ ಈ ಪಕ್ಷ ಅನ್ನೋದೇನಿಲ್ಲ.